ಮಲಬದ್ಧತೆ ಸಮಸ್ಯೆ ಅಂತ ಬಂದಾಗ ವಾರಕ್ಕೊಮ್ಮೆ ಆದ್ರೂ ಬೆಲ್ಲದಿಂದ ಮಾಡಿದಂತಹ ಸಿಹಿಯನ್ನ ಸೇವನೆ ಮಾಡೋದು ಮುಖ್ಯ ಆಗತ್ತೆ. ಸೊ ಈ ತರದ ಬೆಲ್ಲದಿಂದ ಮಾಡಿದ ಸಿಹಿಯಲ್ಲಿ ಇವತ್ತು ನಾವು ತೋರಿಸ್ತಾ ಇರ್ತಕ್ಕಂಥದ್ದು ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಪಾಯಸಕ್ಕೆ ಬೇಕಾಗುವ ಸಾಮಗ್ರಿಗಳು: ಹೆಸರುಬೇಳೆ, ತೆಂಗಿನ ಹಾಲು, ಬೆಲ್ಲ, ಏಲಕ್ಕಿ. ಈ ಹೆಸರುಬೇಳೆನ ಇಲ್ಲಿ ನಾನು ಒಂದು ಕಪ್ಪಷ್ಟು ತಗೊಂಡಿದ್ದೇನೆ. ಇದನ್ನ ಫಸ್ಟ್ ನಾವು ಬೇಯಿಸ್ಕೊಳ್ಳೋಣ. ಸೊ ಈ ಹೆಸರು ಬೇಳೆಯಲ್ಲಿ ಫೈಬರ್ ಜಾಸ್ತಿ ಇದ್ದು ಇದೇನ್ ಮಾಡುತ್ತೆ ಅಂತಂದ್ರೆ ಒಂದು ಪ್ರೋಬಯೋಟಿಕ್ ಆಗಿ ಆಕ್ಟ್ ಕೂಡ ಮಾಡುತ್ತೆ. ಈಗ ಎಷ್ಟೋ ಜನ ಈಗ ಕಾನ್ಸ್ಟಿಪೇಷನ್ ಆಗ್ತಿದೆ, ಮೊಬೈಲ್ ಮೂವ್ಮೆಂಟ್ ಸರಿ ಇಲ್ಲ ಅಂತ ಹೇಳಿ ಪ್ರೋಬಯೋಟಿಕ್ ತಗೊಳ್ಳೋದುಂಟು. ಸೊ ಆ ಪ್ರೋಬಯೋಟಿಕ್ ತಗೊಂಡು ಏನಾಗುತ್ತೆ ಅಂತಂದ್ರೆ ಅದು ನಿಲ್ಲಿಸ್ತಾ ಇದ್ದಾಗೆ ಮತ್ತೆ ಅವರಿಗೆ ಕಾನ್ಸ್ಟಿಪೇಷನ್ ಶುರು ಆಗುತ್ತೆ, ಅದೊಂಥರ ಹ್ಯಾಬಿಚುವಲ್ ಆಗುತ್ತೆ. ಇನ್ನು ಹಲವಾರು ಮಂದಿ ಏನ್ ಮಾಡ್ತಾರೆ ಅಂತಂದ್ರೆ ಕೆಲವೊಂದು ಟ್ಯಾಬ್ಲೆಟ್ಗಳನ್ನ ತಗೊಳ್ಳೋದು. ಆ ಟ್ಯಾಬ್ಲೆಟ್ ತಗೊಂಡ್ರೆ ಮಾತ್ರ ಮೋಷನ್ ಪಾಸ್ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ. ಸೊ ಈ ತರದ ಪ್ರೋಬಯೋಟಿಕ್ಗಳನ್ನೆಲ್ಲ ತಗೊಂಡು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಇದೊಂದು ನ್ಯಾಚುರಲ್ ಪ್ರೋಬಯೋಟಿಕ್ ಅಂತಾನೆ ಹೇಳ್ಬೋದು. ಹಾಗೆ ಇದು ವಾತವನ್ನ ಕಡಿಮೆ ಮಾಡುತ್ತೆ. ಸೊ ವಾತವನ್ನ ಕಡಿಮೆ ಮಾಡಿ ಆ ಬಲ್ಕ್ನೆಸ್ ಅಂದ್ರೆ ಫೀಕಲ್ ಮ್ಯಾಟರ್ದು ಬಲ್ಕ್ನೆಸ್ ಏನಿದೆ ಅದು ಜಾಸ್ತಿ ಮಾಡಿ ಈಸಿ ಮೂವ್ಮೆಂಟ್ಗೆ ಅಂದ್ರೆ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ಗೆ ಆಗ್ಲಿಕ್ಕೆ ಸಹಾಯ ಮಾಡುವಂತಹ ಒಂದು ಶಕ್ತಿ ಈ ಮುಗ್ಧ ಅಂತ ಹೇಳ್ತೀವಿ. ಹೆಸರು ಬೇಳೆ ಏನಿದೆ ಅದಕ್ಕೆ ಅದಕ್ಕೆ ಹೆಲ್ಪ್ ಆಗುತ್ತೆ. ಇದೀಗ ಬೇಳೆ ಬೆಂದಿದೆ. ಬೇಳೆ ಬೇಯ್ತಾ ಇದ್ದ ಹಾಗೆ ಇಲ್ಲಿ ಒಂದು ಕಪ್ಪಷ್ಟು ಕಾಯಿ, ತೆಂಗಿನಕಾಯಿಯ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ, ಅದನ್ನ ಸೇರಿಸೋಣ. ಇದಕ್ಕೆ ಒಂದು ಎರಡು ಚಮಚದಷ್ಟು ಬೆಲ್ಲ. ಈ ತೆಂಗಿನ ಹಾಲು ಬಹಳಷ್ಟು ಮಂದಿ ಪಾಯಸ ಅಂತಂದ ತಕ್ಷಣ ನಾರ್ಮಲ್ ಹಸುವಿನ ಹಾಲು ಅಥವಾ ಪ್ಯಾಕೆಟ್ ಹಾಲು ಹಾಕೋದುಂಟು. ಸೊ ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವುದೇ ಥರದ ಕಾಳುಗಳಿರ್ಬೋದು, ಬೇಳೆಗಳಿರ್ಬೋದು, ಹಾಗೆ ಹಣ್ಣುಗಳಿರ್ಬೋದು, ತರಕಾರಿ ಇರ್ಬೋದು, ಅದನ್ನ ಹಸುವಿನ ಹಾಲಿಗೆ ನಾವು ಮಿಕ್ಸ್ ಮಾಡಬಾರ್ದು. ಅದು ವಿರುದ್ಧ ಆಹಾರ ಅಂತ ಹೇಳ್ತೀವಿ. ಸೊ ಹಾಗಾಗಿನೇ ಈಗ ಪಾಯಸ ಅಂತ ಬಂದಾಗ ಅಥವಾ ಯಾವುದೇ ಒಂದು ಕರಿಗಂತ ಮಾಡೋದಿದ್ರು ನೀವು ಹಾಲು ಅಂತ ಹಾಕೋದಿದ್ರೆ ಅದು ತೆಂಗಿನಕಾಯಿಯ ಹಾಲನ್ನು ಮಾತ್ರ. ಸೊ ಈ ತೆಂಗಿನಕಾಯಿಯ ಹಾಲು ಏನ್ ಮಾಡುತ್ತೆ, ನಮ್ಮಲ್ಲಿರ್ತಕ್ಕಂಥ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಸಮಸ್ಯೆ ಏನಿದೆ ಅದು ನಿವಾರಣೆ ಆಗೋ ಹಾಗೆ ಮಾಡುತ್ತೆ. ಇದೊಂದು ಪ್ರಮುಖವಾದಂಥ ವಾತಾಹಾರ ದ್ರವ್ಯ ಅಂತಾನೆ ಹೇಳ್ಬೋದು. ಸೊ ಹಾಗಂತ ಹೇಳಿ ಬಹಳಷ್ಟು ಮಂದಿ ನಾವೀಗ ತೆಂಗಿನ ಹಾಲು ಕುಡೀರಿ ಅಂತಂದ್ರೆ, ಮೇಡಮ್ ತೆಂಗಿನಕಾಯಿ ನಾನು ತಿಂತೀನಿ, ಅದೇ ತರ ತಿಂತೀನಿ ಅಭ್ಯಾಸ, ಊಟ ಆದ ತಕ್ಷಣ ಏನೋ ಒಂಥರ ಚಟ್ಪಟ ಅಂತ ತಿನ್ಬೇಕನ್ಸುತ್ತೆ, ಅದಕ್ಕೆ ತೆಂಗಿನಕಾಯಿ ಮತ್ತೆ ಬೆಲ್ಲವನ್ನು ತಿಂತೇನೆ ಅಥವಾ ತೆಂಗಿನಕಾಯಿ ಸಕ್ಕರೆಯನ್ನು ತಿಂತೀನಿ ಅಂತ ಹೇಳ್ತೀರಿ. ಸೊ ತೆಂಗಿನಕಾಯಿ ನೀವು ಬರೀ ತೆಂಗಿನಕಾಯಿ ತಿಂದ್ರೆ ಪಿತ್ತ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಅದನ್ನ ಹಾಗೇ ಸೇವನೆ ಮಾಡೋದ್ರಿಂದ ನಿಮ್ಗೆ ಸ್ವಲ್ಪ ಅಂದ್ರೆ ಸ್ಕಿನ್ ಅಲರ್ಜಿಗಳಿರ್ಬೋದು ಅಥವಾ ಸ್ಕಿನ್ ರಿಲೇಟೆಡ್ ಡಿಸೀಸ್ಗಳು ಬರ್ತಕ್ಕಂಥದ್ದು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಬರ್ತಕ್ಕಂಥದ್ದು ಖಂಡಿತ ಆಗತ್ತೆ. ಸೊ ಹಾಗಾಗಿನೇ ಇಲ್ಲಿ ತೆಂಗಿನ ಹಾಲನ್ನು ನೀವು ಎಕ್ಸ್ಟ್ರಾಕ್ಟ್ ಮಾಡಿ ತಗೊಳ್ಳೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ವಾತ ಕಡಿಮೆ ಆಗಿ ಅಲ್ಲಿ ಮಲಬದ್ಧತೆ ಸಮಸ್ಯೆ ಏನಿದೆ ಅದಕ್ಕೆ ಖಂಡಿತ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಪಿತ್ತ ಆಗ್ಲೇ ಹೇಳ್ದಾಗೆ ತೆಂಗಿನ ಆ ಕಾಯಿಯಿಂದ ಪಿತ್ತ ಏನ ಬರುತ್ತೆ ಅದು ತೆಂಗಿನಕಾಯಿ ಹಾಲಿಂದ ಪಿತ್ತದ ಅಂಶ ಕೂಡ ನೀವು ಕಡಿಮೆ ಮಾಡ್ಕೊಳ್ಬೋದು. ರಾತ್ರಿ ನಿದ್ರೆ ಬಂದಿಲ್ಲ ಅಂದ್ರೂ ಕೂಡ ಈ ತೆಂಗಿನ ಹಾಲೇನಿದೆ ಅಥವಾ ಈ ಹೆಸರುಬೇಳೆ ಪಾಯಸ ಏನಿದೆ ಒಂದು ಕಪ್ಪು ಕುಡಿದ್ ನೋಡಿ, ನಿಮಗೆ ನಿದ್ರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಿದ್ರೆ ಮಾಡೋದ್ರಿಂದ ಸಮೇತ ಮಲಬದ್ಧತೆ ಸಮಸ್ಯೆನೂ ಕಡಿಮೆ ಆಗ್ತಾ ಬರುತ್ತೆ. ಈಗ ಇದು ಕುದೀತಾ ಇದೆ. ಕುದೀತಾ ಇರ್ತಕ್ಕಂಥ ಹೆಸರುಬೇಳೆ ಪಾಯಸಕ್ಕೆ ಒಂದೆರಡು ಮೂರು ಚಿಟಿಕೆಯಷ್ಟು ಏಲಕ್ಕಿ ಪುಡಿಯನ್ನ ಸೇರಿಸ್ತಾ ಇದ್ದೇನೆ. ಸೊ ಹಿಂದಿನ ಕಾಲದ ಟ್ರೆಡಿಷನ್ನ ರೀತಿ ವಾರದಲ್ಲಿ ಒಮ್ಮೆ ಆದ್ರೂ ದೇವರ ಪ್ರಸಾದದ ನೆಪದಲ್ಲಾದ್ರೂ ಬೆಲ್ಲದಿಂದ ಮಾಡಿದಂತಹ ಈ ರೀತಿಯ ಒಂದು ಆ ಸಿಹಿ ಪದಾರ್ಥಗಳನ್ನ ನಾವು ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಜಾಸ್ತಿ ಆಗುವಂಥ ವಾತದ ಅಂಶ ಏನಿದೆ ಅದನ್ನ ಖಂಡಿತವಾಗಿಯೂ ಕಡಿಮೆ ಮಾಡ್ಕೊಳ್ಬೋದು. ಸೊ ಇದೀಗ ಹೆಸರುಬೇಳೆ ಪಾಯಸ ರೆಡಿ ಇದೆ. ಹೆಸರುಬೇಳೆ ಪಾಯಸ ರೆಡಿ ಆದ್ಮೇಲೆ ಅದನ್ನ ಸೇವನೆ ಮಾಡೋ ಟೈಮಲ್ಲಿ ಬಿಸಿ ಬಿಸಿ ಇರ್ತಕ್ಕಂಥ ಸೈಮ ಟೈಮಲ್ಲಿ ಸೊ ಒಂದು ಚಮಚ ತುಪ್ಪವನ್ನ ಅದಕ್ಕೆ ಸೇರಿಸ್ಕೊಳ್ಳಿ. ಸೊ ಬಹಳಷ್ಟು ಮಂದಿ ಈಗ ಪಾಯಸ ಅಂತ ಅಂದಕ್ಷಣ ಈ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನ ಫ್ರೈ ಮಾಡಿ ಹಾಕೊಳ್ಳುವಂಥದ್ದು ಅಭ್ಯಾಸ. ಸೊ ಇಲ್ಲಿ ನಾವು ಪಿಸ್ತಾ ಆಗಿರ್ಬೋದು, ಬಾದಾಮಿ ಆಗಿರ್ಬೋದು ಅಥವಾ ಗೋಡಂಬಿ ಆಗಿರ್ಬೋದು ಅದನ್ನ ಸೇವನೆ ಮಾಡೋದು ಬೇಡ ಮಲಬದ್ಧತೆ ಕಂಡೀಷನ್ನಲ್ಲಿ. ಒಣ ದ್ರಾಕ್ಷಿನ ಬೇಕಿದ್ರೆ ನೀವು ಸ್ವಲ್ಪ ಗೀನಲ್ಲಿ ಫ್ರೈ ಮಾಡಿ ಅದನ್ನ ಸೇರಿಸ್ಕೊಳ್ಬೋದು. ಇಲ್ಲ ಹಾಗೇನೆ ಒಂದು ಚಮಚ ತುಪ್ಪ ಸೇರಿಸ್ಕೊಂಡು ನೀವು ಈ ಆ ಹೆಸರುಬೇಳೆ ಪಾಯಸ ಏನಿದೆ ಅದನ್ನ ಸೇವನೆ ಮಾಡ್ಬೋದು.